ತುಂಬ ಸಂತೋಷವಾಗಿದೆ ಇವತ್ತು ಇಲ್ಲಿ ಸಿಕ್ಸ್ಟೀನ್ತ್ ಬ್ಯಾಂಗ್ಳೂರ್ ಇಂಟರ್ನ್ಯಾಷನಲ್ ಫಿಲ್ಮ್ ಫೆಸ್ಟಿವಲಲ್ಲಿ ನಾನು ಇಲ್ಲಿ ಭಾಗವಾಗಿರೋದು ತುಂಬ ತುಂಬ ಸಂತೋಷವಾಗಿದೆ. ತ Sadhu Kokila sir, thank you so much for inviting me. ತುಂಬ ಹೆಮ್ಮೆ ಅನಿಸ್ತಾ ಇದೆ ನಾನು ಇಲ್ಲಿ ಇನ್ ಇಷ್ಟು ಗಣ್ಯರ ಜೊತೆ ನಾನು ಸ್ಟೇಜ್ ಮೇಲೆ ಕೂರೋದೇ ದೊಡ್ಡ ವಿಷಯ. I am so happy and so proud. Like sir ಇವಾಗ ಹೇಳಿದ್ರು ಸಿನಿಮಾಗೆ ಬೌಂಡ್ರಿ ಇಲ್ಲ ಅಂತ. That's very true. ಯಾಕಂದರೆ ಈವನ್ ದೋ ಲೈಕ್ ನಾನು ತಮಿಳ್, ತೆಲುಗು, ಮಲಯಾಳಂ ಈ ಥರ ಬೇರೆ ಲ್ಯಾಂಗ್ವೇಜಸ್ಸಲ್ಲಿ ಮೂವೀಸ್ ಮಾಡಿದ್ರು, ನಾನು ಒಂದು ನಾನಿಲ್ಲಿ ಬೆಂಗಳೂರಲ್ಲೇ ಹುಟ್ಟಿ ಬೆಳೆದಿದ್ದು, ಇಲ್ಲೇ ಓದಿದ್ದು. ತುಂಬ ಹೆಮ್ಮೆ ಅನಿಸ್ತಾ ಇದೆ ಕನ್ನಡ ಚಿತ್ರರಂಗ ಇಷ್ಟು ದೊಡ್ಡದಾಗಿ ಬೆಳೆದಿದೆ ಅಂತ. ಲೈಕ್ ಫುಲ್ ದೇಶನೇ ತಿರುಗಿ ನೋಡುವಂಥ ಮೂವೀಸ್ ಮಾಡ್ತಿದ್ದಾರೆ. ತುಂಬ ತುಂಬ ಸಂತೋಷವಾಗಿದೆ ಆ್ಯಂಡ್ ತುಂಬ ಹೆಮ್ಮೆ ಅನಿಸ್ತಾ ಇದೆ. ಹೋಪ್ಫುಲಿ ನಾನು ಬೇಗ ಕನ್ನಡ ಒಂದು ಒಂದು ಫಿಲ್ಮ್ ಮಾಡ್ತೀನಿ, ಖಂಡಿತ ಮಾಡ್ತೀನಿ. ಆ್ಯಂಡ್ ಚಿತ್ರರಂಗ, ಸಿನಿಮಾ ಎಷ್ಟು ಮುಖ್ಯನೋ ಅಷ್ಟೇ ಮುಖ್ಯ ಪ್ರೇಕ್ಷಕರು ಅಷ್ಟೇ ಮುಖ್ಯ. ಸೊ ಸಿನಿಮಾನ ತುಂಬ ವರ್ಷದಿಂದ, ಸಿನಿಮಾ ಸ್ಟಾರ್ಟ್ ಆದಾಗಿಂದಾನೇ ಅಷ್ಟು ಪ್ರೋತ್ಸಾಹಿಸಿದ್ದೀರಾ, I mean support ಮಾಡಿದ್ದೀರಾ, ಇನ್ಮೇಲೂ ಮಾಡ್ತೀರಾ. And it's a very powerful medium, like sir rightly said. I think we have to use it in a right right way. And I will also strive ಒಳ್ಳೆ ಒಳ್ಳೆ ಸಿನಿಮಾಗಳು, ಒಳ್ಳೆ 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 ಕತೆಗಳು ಮಾಡಬೇಕು ಅಂತ. I mean, I will strive my best to give you know best stories to the people, to the audience. Um, and um, Shivarajkumar sir ಜೊತೆ ನಾನು, you know is such a big star ಇಲ್ಲಿ, ಸೂಪರ್ ಸ್ಟಾರ್. ಆದ್ರೂ ಸರ್ ಬಂದು ಅಲ್ಲಿ ತಮಿಳ್ ತಮಿಳ್ ಸಿನಿಮಾಲಿ is very famous ನಾವು ಜೈಲರ್ ಮೂಲಕ, ಕ್ಯಾಪ್ಟನ್ ಮಿಲ್ ಮಿಲ್ಲರ್ ಮೂಲಕ. And it was honour and ನನಗೆ ತುಂಬ ಹೆಮ್ಮೆ ಅನಿಸ್ತು ಸರ್ ಜೊತೆ ಸ್ಕ್ರೀನ್ ಸ್ಪೇಸ್ ಶೇರ್ ಮಾಡಿದ್ದು. ಆ್ಯಂಡ್ ಹೀಗೆ ಆರ್ಟ್ ಆ್ಯಂಡ್ ಸಿನಿಮಾಗೆ this no boundary and this no like language. I feel you know, we're all one, one family, and uh, we have to support each other, and we will strive our best to give uh, good stories. And uh, ತುಂಬ ಸಂತೋಷ. Thank you so much. ಧನ್ಯವಾದ.